Madam, madam,
ಹ್ಮ್? Sir ಮನೇಲಿಲ್ಲಪ್ಪ, ಆಫೀಸ್ಗೆ ಹೋಗಿದಾರೆ.
ನಾನು ನಿಮ್ಮನ್ನು ನೋಡೋಕ್ಕೋಸ್ಕರನೇ ಬಂದೆ ಮೇಡಮ್.
ನನ್ನನ್ ನೋಡಕ್ಕಾ? ಯಾಕೆ?
ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು ಮೇಡಮ್.
ಸರಿ, ಒಳಗ್ ಬಾ.
ಹ್ಞೂ
ಕೂತ್ಕೋ.
ಹ್ಞೂ
ಇಲ್ಲೇ ಇರು, ನಾನ್ ಹೋಗಿ ಟೀ ತರ್ತೀನಿ.
ಅದೆಲ್ಲ ಬೇಡ ಮೇಡಮ್.
ಇರಪ್ಪ, ಸ್ವಲ್ಪ ಟೀ ಕುಡ್ದ್ಬಿಟ್ ಹೋಗು. ಇಂದಪ್ಪ, ತಗೋ.
ಓ, Thank you madam.
ಪರ್ವಾಗಿಲ್ಲಪ್ಪ. ಸರಿಪಾ, ಈಗ ಹೇಳು, ಏನ್ ವಿಷ್ಯವಾಗಿ ನನ್ನ ನೋಡಕ್ ಬಂದೆ?
ಅದು ಬಂದು ಮೇಡಮ್, ಆ ವಿಷಯನ ನಾನು ಹೇಗೆ ಹೇಳೋದು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಮೇಡಮ್.
ಅಯ್ಯೋ, ಪರ್ವಾಗಿಲ್ಲಪ್ಪ, ಅದೇನಂತ ಹೇಳು.
ಮೇಡಮ್, ಇದ್ರ ಬಗ್ಗೆ ನೀವು ಸಾರ್ ಹತ್ರ ಕೇಳಬಾರ್ದು. ಮುಖ್ಯವಾಗಿ ನಾನೇ ಇದನ್ನು ಹೇಳಿದೆ ಅಂತ ಸಾರ್ ಹತ್ರ ನೀವು ಇದನ್ನು ಹೇಳಲೇಬಾರ್ದು, ಓಕೆನಾ?
ನಾನೇನೂ ಹೇಳಲ್ಲ, ಧೈರ್ಯವಾಗ್ ಹೇಳು.
ಮೇಡಮ್, ಸಾರ್ ಆ್ಯಕ್ಟಿವಿಟೀಸ್ ಯಾವುದೂ ಸರಿಯಾಗಿಲ್ಲ ಮೇಡಮ್.
ಏನಪ್ಪ ಏನೇನೋ ಹೇಳ್ತಿದ್ಯಾ? ನೀನು ಹೇಳ್ತಿರೋದ್ ನನ್ಗ್ ಅರ್ಥ ಆಗ್ತಿಲ್ಲ. ಸ್ವಲ್ಪ ಡೀಟೇಲ್ಡಾಗ್ ಹೇಳು.
ಮೇಡಮ್, ಸಾರ್ಗೂ ಇನ್ನೊಂದು ಹುಡುಗಿಗೂ ಕನೆಕ್ಷನ್ ಇದೆ ಮೇಡಮ್.
ಏನಪ್ಪ ಗುಂಡ್ ಹಾಕ್ತಾ ಇದ್ಯಾ? ನಿಜಾನಾ?
ಹೌದು ಮೇಡಮ್, ನಮ್ಮ ಆಫೀಸಲ್ಲಿ ಕಂಪ್ಯೂಟರ್ ಆಪ್ರೇಟರ್ ಆಗಿ ಒಂದು ಹುಡುಗಿ ಕೆಲಸ ಮಾಡ್ತಾರಲ್ಲ, ಆ ಹುಡುಗಿ ಜೊತೆ ನಮ್ಮ ಸರ್ಗೆ ಕನೆಕ್ಷನ್ ಇದೆ ಮೇಡಮ್.
ಆ ಹೌದು. ನಿಜ್ವಾಗ್ಲೂ?
ಹೌದು ಮೇಡಮ್, ಆ ವಿಷಯನ ನಿಮ್ಮ ಹತ್ರ ಇನ್ಫಾರ್ಮ್ ಮಾಡೋಣ ಅಂತಲೇ ನಿಮ್ಮನ್ನ ಹುಡ್ಕೊಂಡು ಬಂದೆ.
ಸರಿ, ಹೇಳ್ಬಿಟ್ಟೆ ತಾನೆ, ಇನ್ಮುಂದೆ ನಾನೇ ನೋಡ್ಕೊಳ್ತೀನಿ.
ಹಾಂ ಸರಿ ಮೇಡಮ್. ಮೇಡಮ್, ಸಾರ್ಗೆ ಈ ವಿಷಯದ ಬಗ್ಗೆ ನಾನೇ ಹೇಳ್ದೆ ಅಂತ ಸ್ವಲ್ಪ ಗೊತ್ತಾಗ್ದಾಗ ನೋಡ್ಕೊಳ್ಳಿ ಮೇಡಮ್.
ಆ. ಸರಿ, ಅದೆಲ್ಲ ಇರ್ಲಿ. ಸರ್‌ಗೆ ಆ ಹುಡ್ಗಿ ಜೊತೆ ಕಾಂಟ್ಯಾಕ್ಟ್ ಇದೆ ಅಂತ ನಿನಗೆಂಗ್ ಗೊತ್ತು?
ಲಾಸ್ಟ್ ವೀಕು ನಮ್ಮ ಸರ್ರು ಆ ಹುಡುಗಿ ಮನೆಗೆ ಹೋದರು ಮೇಡಮ್.
ಆಹಾ.
ಆ ಹುಡುಗಿಗೆ ಒಂದು ಮಗು ಕೂಡ ಇರೋ ಥರ ಇದೆ.
ಓ.
ಆ ಮಗುಗೆ ಸರ್ರು ಡ್ರೆಸ್ ಕೂಡ ತಗೊಂಡೋದ್ರು ಮೇಡಮ್. ಅವರು ಅವಾಗವಾಗ ಒಬ್ಬರೇ ಹೋಗಿ ತುಂಬ ಮಾತಾಡ್ತಾರೆ ಮೇಡಮ್. ಅದನ್ನು ನಾನೇ ನೋಡಿದ್ದೀನಿ.
ಹೌದಾ? ಅಷ್ಟೇನಾ, ಇನ್ನೂ ಏನಾದ್ರೂ ಇದೆಯಾ?
ಆ ಹುಡುಗಿಗೆ ನಮ್ಮ ಸರ್ ತುಂಬ ಹೆಲ್ಪ್ ಮಾಡ್ತಾರೆ ಮೇಡಮ್.
ಓಹೋ, ಅದಕ್ಕೆ ನನ್ ಗಂಡನ್ಗೂ ಅವ್ಳಿಗೂ ಏನೋ ಸಂಬಂಧ ಇದೆ ಅಂತ ಅನಿಸ್ತಿದೆ ನಿನ್ಗೆ, ಸರಿನಾ?
ಹೌದು ಮೇಡಮ್.
ಅವ್ಳ್ ಯಾರು ಅಂತ ನಿನ್ಗ್ ಗೊತ್ತಾ? ನನ್ ಹಸ್ಬೆಂಡ್ ಕ್ಲೋಸ್ ಫ್ರೆಂಡ್ನ ಹೆಂಡ್ತಿ ಅವ್ಳು. ಅವ್ರ್ ಗಂಡ ಸ್ವಲ್ಪ ದಿನ ಮುಂಚೆನೇ ಆಕ್ಸಿಡೆಂಟಲ್ ತೀರ್ಹೋದ್ರು. ಪಾಪ ಅವ್ಳಿಗ್ ಯಾರೂ ಇಲ್ಲ ಅಂತಾನೆ ನನ್ ಹಸ್ಬೆಂಡು ಆಫೀಸಲ್ ಅವ್ಳಿಗಂತ ಒಂದು ಕೆಲ್ಸ ನೋಡ್ಕೊಟ್ರು. ಅವ್ಳಿಗೊಂದ್ ಮಗುನೂ ಇದೆ. ಆ ಮಗುಗೆ ಎಜುಕೇಷನ್ ಖರ್ಚೆಲ್ಲಾನೂ ನನ್ ಗಂಡನೇ ನೋಡ್ತಿರೋದು. ಆ ಹುಡ್ಗಿ ಒಬ್ಳೇ ಕಷ್ಟ ಪಡ್ಬಾರ್ದು ಅಂತ ಅವ್ಳಿಗೆ ಸೆಕೆಂಡ್ ಮ್ಯಾರೇಜ್ ಮಾಡ್ಬೇಕು ಅಂತ ತಯಾರಿ ಮಾಡ್ತಿದಾರೆ. ಆ ಹುಡ್ಗಿಗೆ ಸೆಕೆಂಡ್ ಮ್ಯಾರೇಜ್ ಮಾಡಿಟ್ಟು ಅವ್ಳಿಗೊಂದ್ ಒಳ್ಳೆ ಲೈಫ್ ಕೊಡ್ಬೇಕು ಅಂತ ನನ್ ಹಸ್ಬೆಂಡ್ ತುಂಬಾನೇ ಕಷ್ಟಪಡ್ತಿದಾರೆ. ಈಗ ನೀನ್ ನನ್ಗೆ ಹೇಳಿದ್ದು ಅದನ್ನ ಅವ್ರು ಹೇಳ್ಬಿಟ್ಟೇ ಮಾಡ್ತಿರೋದು. ಇದು ಮಾತ್ರ ಅಲ್ಲ, ಅವ್ಳ್ಗಾಗಿ ಏನ್ ಮಾಡಿದ್ರೂನು ನನ್ಗ್ ಹೇಳ್ಬಿಟ್ಟೇ ಮಾಡೋದು. ನನ್ ಗಂಡನ್ ಬಗ್ಗೆ, ಆ ಹುಡ್ಗಿ ಬಗ್ಗೆ ಏನೂ ತಪ್ಪಾಗ್ ಮಾತಾಡ್ಬೇಡ. ನೀನ್ ಈಗ್ ಹೇಳಿದ್ದಕ್ಕೇನೆ ನಿನ್ನ ಕೆಲ್ಸದಿಂದ ಎತ್ತಾಕ್ಬಿಡ್ಬೇಕಾಗಿತ್ತು. ಆದ್ರೆ ನಿನ್ನಿಂದ ನಿನ್ ಕುಟುಂಬನೂ ಕಷ್ಟಪಡ್ಬೇಕು ಅಂತ ನಿನ್ನ ಸುಮ್ನೆ ಬಿಡ್ತಿದೀನಿ. ಇನ್ಮುಂದೆ ಯಾರು ಎತ್ತ ಅನ್ಕೊಂಡ್ ತಿಳಿದೇ ಮಾತಾಡ್ಬಾರ್ದು, ಸರಿನಾ?
Sorry madam.
ಸಾರಿನ ನೀನೇ ಇಟ್ಕೋ, ಮೊದ್ಲು ಹೋಗಿ ನಿನ್ ಕೆಲ್ಸ ನೋಡು.
ಸರಿ ಮೇಡಮ್.
ಹ್ಮ್. ಬಂದ್ಬಿಟ್ಟ ನೋಡು.